ನಮಸ್ತೆ. ಇವಾಗ ಈ ವಿಡಿಯೋದಲ್ಲಿ ನಾವೀಗ ಚೆಂಡೆ ಮತ್ತು ಮದ್ದಳೆ, ಮುಖ್ಯವಾಗಿ ಈ ವಿಡಿಯೋದಲ್ಲಿ ಚೆಂಡೆಯವರ ಯಕ್ಷಗಾನದಲ್ಲಿ ಪಾತ್ರ ಮತ್ತೆ ಅದು ಹೇಗೆ ಇರಬೇಕು, ಚೆಂಡೆಗಾರ ಅದರ ಲಕ್ಷಣಗಳೇನು, ಅವುಗಳನ್ನೆಲ್ಲ ನಾವು ಈ ವಿಡಿಯೋದಲ್ಲಿ ನೋಡೋಣ. ಯಕ್ಷಗಾನದಲ್ಲಿ ನೀವು ಚೆಂಡೆ ನೋಡಿರ್ಬೋದು, ಅದಕ್ಕೆ ಚೆಂಡೆಗೆ ಆಕರ್ಷಣೆ ಜಾಸ್ತಿ. ಯಕ್ಷಗಾನದಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಚೆಂಡೆಯ ಶಬ್ದವನ್ನು ಕೇಳುವಾಗಲೇ ಒಂಥರ ರೋಮಾಂಚನ ಆಗುತ್ತೆ ಅಲ್ವಾ? ಅಂದ್ರೆ ಯಕ್ಷಗಾನದಲ್ಲಿ ಚೆಂಡೆಗೆ ಒಂದು ವಿಶಿಷ್ಟವಾದಂತ ಒಂದು ಸ್ಥಾನ ಇದೆ. ಓಕೆ, ಮುಖ್ಯವಾಗಿ ಇದು ಈ ವೀರರಸದ ಪಾತ್ರಗಳನ್ನ ಒಂದು ವ್ಯವಸ್ಥಿತವಾಗಿ ತೋರಿಸ್ಲಿಕ್ಕೆ ಅಥವಾ ಬಿಂಬಿಸ್ಲಿಕ್ಕೆ ಇದು ಚೆಂಡೆಯನ್ನ ಮುಖ್ಯವಾಗಿ ಬಳಸ್ತಾರೆ. ಈಗ ತೆಂಕುತಿಟ್ಟಲ್ಲಿ ಚೆಂಡೆ ಮದ್ದಳೆ ಅದೊಂದು ಕಲಾವಿದ ಒಬ್ಬರೇ, ಅಂದ್ರೆ ಚೆಂಡೆ ವಾದಕರನ್ನು ಮದ್ದಳೆ ವಾದಕರಾಗಿ ಅಂತ ಮುಂಚೆ ಗುರುತಿಸಲಾಗ್ತದಂತೆ. ಈಗ ಇವಾಗ ಚೆಂಡೆ ವಾದನ ಮದ್ದಳೆ ವಾದನ ಅಂತ ಬೇರೆ ಬೇರೆ ಹೇಳ್ತಾರೆ, ಬಟ್ ಚೆಂಡೆಯನ್ನು ಕೂಡ ಮದ್ದಳೆ ವಾದಕನೇ. ತೆಂಕುತಿಟ್ಟಲ್ಲಿ ಮುಖ್ಯವಾಗಿ ಚೆಂಡೆಯವನು ಅವನಿಗೆ ಮದ್ದಳೆ ಗೊತ್ತಿರ್ಬೇಕಂತ ಅರ್ಥ. ಬಡಗುತಿಟ್ಟಲ್ಲಿ ಅದು ಸಪರೇಟ್ ಆಗಿ ಹೋಗುತ್ತೆ. ಓಕೆ, ಈಗ ಚೆಂಡೆಯವನಿಗೆ ಮದ್ದಳೆ ಪೂರ್ಣ ಪ್ರಮಾಣದಲ್ಲಿ ಅದು ಗೊತ್ತಿರಲೇಬೇಕಾಗಿಲ್ಲ, ಬಟ್ ತೆಂಕುತಿಟ್ಟಲ್ಲಿ ಅದು ತುಂಬಾ ಅವಶ್ಯಕತೆ, ಒಬ್ಬ ಚೆಂಡೆಗಾರ ಮದ್ದಳೆಯನ್ನು ಕಲಿಯುವಂಥದ್ದು. ಓಕೆ, Maddale Beats ಆದ್ರೆ ಅವನಿಗೆ ಗೊತ್ತಿರಬೇಕು, ಯಾಕೆಂದ್ರೆ ಚೆಂಡೆ ಮದ್ದಳೆಯನ್ನು ಫಾಲೋ ಮಾಡ್ತಾ ಇರ್ತಾನೆ. ಈಗ ಯಕ್ಷಗಾನದಲ್ಲಿ ತೆಂಕುತಿಟ್ಟಲ್ಲಿ ಎರಡು ಪ್ರಕಾರಗಳಿರ್ತವೆ. ಚೆಂಡೆ ಇಲ್ಲದಾಗ, ಸಾರಿ, ಮದ್ದಳೆ ಇಲ್ಲದಾಗ ಚೆಂಡೆಯ ಸಾಹಿತ್ಯ ಬೇರೆನೆ, ಚೆಂಡೆ ಇರುವಾಗ, ಸಾರಿ, ಮದ್ದಳೆ ಇರುವ, ಚೆಂಡೆ ಇರುವಾಗ ಮದ್ದಳೆ ಸಾಹಿತ್ಯ ಬೇರೆ ಇರುತ್ತೆ, ಚೆಂಡೆ ಇಲ್ಲದಾಗ ಮದ್ದಳೆ ಸಾಹಿತ್ಯ ಬೇರೆ ಇರುತ್ತೆ. ಓಕೆ, ಚೆಂಡೆ ಇರುವಾಗ ಪೂರ್ಣ ಪ್ರಮಾಣದಲ್ಲಿ ಮದ್ದಳೆ ಸಾಹಿತ್ಯವನ್ನು ಬಳಸುವುದಿಲ್ಲ, ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಬಳಸ್ತಾರೆ. ಚೆಂಡೆ ಇಲ್ಲದಾಗ ಆ ಜಾಗವನ್ನು ಮದ್ದಳೆಗಾರನೇ ತುಂಬಿಸ್ಬೇಕು, ಆ ಥರ. ಅದರಿಂದ ಅದರದ combination very very important. Okay, ಆ ಥರ.
ಮುಖ್ಯವಾಗಿ ಇದನ್ನು ಯಾವುದಕ್ಕೆ ಬಳಸ್ತಾರೆ? ಈ ಯುದ್ಧದ ನೃತ್ಯ, ಬೇಟೆ, ಒಡ್ಡೋಲಗ, ಪ್ರವೇಶ ಇತ್ಯಾದಿಗಳೆಲ್ಲ ಚೆಂಡೆಯನ್ನು ಬಾರಿಸ್ತಾರೆ, ಇವನ ನಿದ್ದೆ ಬಿಡಿಸ್ಲಿಕ್ಕೂ. ಓಕೆ, ಕೊನೆ ಕೊನೆಗೆ ಯಕ್ಷಗಾನದ ಕೊನೆ ಕೊನೆಗೆ ಚೆಂಡೆಯ ಅಬ್ಬರ ಎಲ್ಲ ಜಾಸ್ತಿ ಇರುತ್ತೆ. ಓಕೆ, ಮತ್ತೆ ಕುಣಿಯುವವರನ್ನು ಪ್ರಚೋದಿಸುತ್ತದೆ ಚೆಂಡೆ. ಸೊ ಟೋಟಲ್ ಈ ಯಕ್ಷಗಾನದ ಸ್ಟ್ರಕ್ಚರ್ ನಮ್ಮ ಮನಸ್ಥಿತಿಗೂ ತುಂಬಾ ಮ್ಯಾಚ್ ಆಗ್ತದೆ. ಯಾಕೆಂದ್ರೆ ಪ್ರಾರಂಭದಲ್ಲಿ ಚೆಂಡೆ ಅಷ್ಟಿರಲ್ಲ, ಆಮೇಲೆ ಆಮೇಲೆ ಬರುತ್ತೆ, ಆಮೇಲೆ ಆಮೇಲೆ ದೊಡ್ಡ ದೊಡ್ಡ ವೇಷಕ್ಕೆ ಆಗುವಾಗ ಅಬ್ಬರ, ವೀರರಸ ಅಂಥದಕ್ಕೆಲ್ಲ ಚೆಂಡೆ ಬಳಸ್ತಾರೆ. ಈಗ ಈವನ್ನು ಪ್ರೇಕ್ಷಕರು ನಿದ್ದೆ ಹೋಗುವ ಒಂದು ಅರ್ಧ ಕೊನೆ ಕೊನೆಗೆ ನಿದ್ದೆ ಹೋಗೋದು ಜಾಸ್ತಿ. ಆವಾಗ ಇಲ್ಲಿ ಕೂಡ ಪಾತ್ರಗಳು, ವೀರರಸದ ಪಾತ್ರಗಳು, ಚೆಂಡೆ ಅಬ್ಬರ ಎಲ್ಲ ಜಾಸ್ತಿ ಯಕ್ಷಗಾನದಲ್ಲಿ ನೀವು ನೋಡ್ಬೋದು. ಓಕೆ, ಅಂದ್ರೆ ಇದನ್ನು ಪಾತ್ರಗಳ ಪ್ರವೇಶ ಮತ್ತು ನಿರ್ಗಮನ ಅದನ್ನು ಪರಿಣಾಮಕಾರಿಯಾಗಿ ಮಾಡುವಂತದ್ದು ಈ ಚೆಂಡೆಯಿಂದ. ಓಕೆ, ನೀವು ನೋಡಿರೋದು ಪ್ರತಿ ಪಾತ್ರ ಪ್ರವೇಶ ಬರುವಾಗ ಚೆಂಡೆ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಪ್ರವೇಶಕ್ಕೆ ಚೆಂಡೆ ಇರುತ್ತೆ. ಚೆಂಡೆ ಇಲ್ಲದೆ ಪ್ರವೇಶ ಆ ಥರ ಇಲ್ಲ, ನಾರ್ಮಲ್ ಪ್ರವೇಶ ಇರುತ್ತೆ ಹೊರತು ಈ ಅಬ್ಬರದ ಪ್ರವೇಶಗಳು, ಈ ಪುಂಡು ವೇಷದ್ದು ಅಥವಾ ಬಣ್ಣದ ವೇಷದ್ದು ಇಂಥದ್ದೆಲ್ಲ ಪ್ರವೇಶಕ್ಕೆ ಚೆಂಡೆ ಕೊಡ್ತಾರೆ. ಓಕೆ, ಮತ್ತೆ ಕೆಲವು ಒಡ್ಡೋಲಗದ ದೃಶ್ಯಗಳು, ಬೇಟೆ ದೃಶ್ಯಗಳು, ಯುದ್ಧ ಆಗುವಾಗ ಇಂಥದಕ್ಕೆಲ್ಲ ಚೆಂಡೆ ಅವಶ್ಯಕವಾಗಿರುತ್ತೆ. ಮತ್ತೆ ಕೆಲವು ವೇಷಗಳಿಗೆ ಸಂಬಂಧಪಟ್ಟ ಹಾಗೆ ಕೂಡ ಈಗ ಚಂಡಮುಂಡರದ್ದು ರಕ್ಕಸ ವೇಷ, ಹೆಣ್ಣು ಬಣ್ಣ ವೇಷ, ಈ ಪ್ರಾಣಿಗಳದ್ದು ವರಹ, ನರಸಿಂಹ ಇಂಥ ವೇಷಗಳಿಗೆ ಒಂದು ಒಂದು ಹೆದರಿಕೆ ಹುಟ್ಟಿಸುವಂಥದ್ದು, ಭಯಾನಕ ಹುಟ್ಟಿಸುವಂಥದ್ದು, ರುದ್ರ, ವೀರರಸ, ಬೀಭತ್ಸ ಇಂಥ ರಸಗಳನ್ನು ನಾವು ರಂಗದಲ್ಲಿ ಇದು ಮಾಡ್ಬೇಕಿದ್ರೆ, ಪ್ರಕಟಿಸ್ಬೇಕಿದ್ರೆ ಈ ಚೆಂಡೆ ಅವರಿಗೆ ಪುಷ್ಟಿ ಕೊಡುತ್ತೆ. ಆದ್ರಿಂದ ಪ್ರೇಕ್ಷಕ ಆಕರ್ಷಿತನಾಗುತ್ತಾನೆ. ಓಕೆ, ಹಿಂದೆಲ್ಲ ಹೆಂಗೆ ಅಂದ್ರೆ ಚೆಂಡೆ ಈಗ yakshagana ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಸಂಜೆ ಹೊತ್ತಿಗೆ ದೂರದಲ್ಲಿ ಗುಡ್ಡದಲ್ಲಿ ಹೋಗಿ ಬಾರಿಸ್ತಿದ್ರಂತೆ. ಅದರ ಅರ್ಥ ಇವತ್ತು ಇಲ್ಲಿ ಈ ಪ್ರದೇಶದಲ್ಲಿ yakshagana ಇದೆ ಅಂತ. ಯಾಕಂದ್ರೆ ಹಿಂದೆಲ್ಲ ಈ ತರ ಇಷ್ಟು ಮಾಧ್ಯಮ ಮುಂದುವರೆದಿರಲಿಲ್ಲ. ಓಕೆ, ಈ ಒಂದು ಮೈಕ್ ಕಟ್ಟಿ ಇದು ಮಾಡೋದು, ಅದಕ್ಕಿಂತ ಮುಂಚೆ ಚೆಂಡೆನೆ ಬಾರಿಸೋದಂತೆ. ಸೊ ಆ ತರ ಆಗ ಅದನ್ನು ಕೇಳಿ ಬಡಿಯುವುದು ಅಂತ ಅದಕ್ಕೆ ಹೆಸರು, ಆ ವರ್ಡ್. ಓಕೆ, ಕೇಳಿ ಬಡಿಯುವುದು.
ಈಗ ಈಗ ಅದೆಲ್ಲ ಇಲ್ಲ. ಈಗ ವಾಟ್ಸಪ್ಪು, ಫೇಸ್ಬುಕ್ಕು ಆ ಥರ ಹೋಗ್ತಾ ಇದೆ, ತುಂಬ ಮುಂದುವರಿದಿದೆ. ಆಮೇಲೆ ಈ ಪ್ರಸಂಗದ ಮುಂಚೆ, ಈ ಪ್ರಾರಂಭ ಇಲ್ಲಿ ಈ ಒಂದು ಪೂರ್ವರಂಗದ ಪ್ರಾರಂಭದ ಮುಂಚೆ ಇದು ಪೀಠಿಗೆ ಬಾರಿಸುವುದು ಆ ಥರ ಎಲ್ಲ ಪ್ರಾರಂಭ ಮಾಡ್ತಾರೆ. ಸ್ವಲ್ಪ ಹೊತ್ತು ಪೀಠಿಕೆ ಪ್ರಾರಂಭ ಮಾಡಿ ಆಮೇಲೆ ಪೂರ್ವರಂಗ ಉತ್ತರ ರಂಗ ಎಲ್ಲ ಸ್ಟಾರ್ಟ್ ಆಗುತ್ತೆ. ಓಕೆ, ಮತ್ತೆ ನೀವು ತೆಂಕು ಬಡಗು ವ್ಯತ್ಯಾಸವನ್ನು ನೋಡ್ಬೋದು. ನೀವು ತೆಂಕದ ಚೆಂಡೆ ಬೇರೆ, ಬಡಗದ ಚೆಂಡೆ ಬೇರೆ, ಈಗ ಮದ್ದಳೆಲ್ಲ ಕೂಡ ವ್ಯತ್ಯಾಸ ಇದೆ. ಸೇಮ್ ಚೆಂಡೆ ಅದನ್ನು ಬಳಸುವುದಿಲ್ಲ. ಅದು ಶೈಲಿಯಲ್ಲಿ ಮತ್ತೆ ನಮ್ದು ರಚನೆಯಲ್ಲಿ ತುಂಬಾ ವ್ಯತ್ಯಾಸ ಇರುತ್ತೆ. ಅದು ಆಮೇಲೆ ಚೆಂಡೆಯ ಇಂಟ್ರೊಡಕ್ಷನ್ ಮಾಡುವಾಗ ಆ ವಿಡಿಯೋ ನಿಮಗೆ ತೋರಿಸ್ತೇವೆ. ಚೆಂಡೆಯ ಭಾಗಗಳು ಅದು ಏನು, ಅದು ಯಾವುದರಿಂದ ಮಾಡಲ್ಪಡುತ್ತದೆ, ಅದರ ವಿಸ್ತೀರ್ಣತೆ ಏನು, ಅದೆಲ್ಲ ಚೆಂಡೆಯ ಇಂಟ್ರೊಡಕ್ಷನ್ ಅಲ್ಲಿ ಪಾಠದಲ್ಲಿ ಬರುತ್ತೆ. ಮತ್ತೆ ಚೆಂಡೆಯನ್ನು ನಿಲ್ಲುವ ಕ್ರಮ ಕೂಡ ತೆಂಕುತಿಟ್ಟಿನಲ್ಲಿ ಭಾಗವತನ ಎಡಭಾಗದಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಬಾರಿಸುವಂಥದ್ದು ಯಾವುದು ThenkuThittu. ಬಡಗುತಿಟ್ಟಿನಲ್ಲಿ ಕೂತ್ಕೊಂಡು ಚೆಂಡೆಯನ್ನ ಬಾರಿಸುವಂಥದ್ದು, ಆ ಥರ ಅದು ಚೆಂಡೆಯ ಒಂದು ಇದು. ಆಮೇಲೆ ನೀವು ಚೆಂಡೆಯಲ್ಲಿ ಒಂದು ಚೆಂಡೆ, ಮುಂಚೆಲ್ಲ ಚೆಂಡೆ, ಇವಾಗ ಪ್ರತ್ಯೇಕ ಚೆಂಡೆ ವಾದಕರಂತಾನೆ ಯಕ್ಷಗಾನದಲ್ಲಿ ಇದ್ದಾರೆ. ಅಂದ್ರೆ ಅವರೆಲ್ಲ ಪಾತ್ರ ಎಲ್ಲ ಮಾಡೋಲ್ಲ. ಆದ್ರೆ ಮುಂಚೆ ಬೆಳವಣಿಗೆ ಬಂದ yakshagana ಬೆಳೆಯುತ್ತಾ ಬಂದಾಗೆ ವೇಷಧಾರಿಗಳೇ ಇದನ್ನು ಚೆಂಡೆಯನ್ನು ಬಾರಿಸ್ತಿದ್ದಂತೆ. ಅಂದ್ರೆ ವೇಷದಲ್ಲಿ ಈ ಹಾಸ್ಯದವರು ಚೆಂಡೆ ಬಾರಿಸುವ ಕ್ರಮ ಅಥವಾ ಕೆಲವು ಸಖಿ ವೇಷ ಅಂಥವರಿಗೆಲ್ಲ ಚೆಂಡೆ ಬಾರಿಸುವ ಕೆಲಸ ಅಂತೆ. ಅವಾಗ ಜನನು ಕಡಿಮೆ ಇತ್ತು, ಮತ್ತೆ ಸ್ಕಿಲ್ ಲೆವೆಲ್ ಕೂಡ ಕಡಿಮೆ ಇತ್ತು. ಆದ್ರಿಂದ ಅವರೇ ಅದನ್ನು ಬಾರಿಸ್ಬೇಕು, ಅವರಿಗೆ ಹಾಸ್ಯಗಾರನೇ ಅವರಿಗೆ ಗುರು. ಆ ಥರ ಎಲ್ಲ yakshagana ಬೆಳೆದು ಬಂದಿದೆ. ಇವಾಗಂತೂ ಅದು ತುಂಬಾ ಬೆಳೆದು ಬಿಟ್ಟು ಪ್ರತ್ಯೇಕವಾದ ಹಿಮ್ಮೇಳ ವಾದಕರೇ ಈಗ ಚೆಂಡೆಯನ್ನ ನಿಭಾಯಿಸುವಂಥದ್ದು. ಮತ್ತೆ ಈ ಚೆಂಡೆ ಮತ್ತೆ ಉಳಿದದಕ್ಕೆ ಎಲ್ಲ ಸಾಮ್ಯತೆ ಬೇಕಾಗುತ್ತೆ, ಇದು ಸಮನ್ವಯ ಕಾಪಾಡಬೇಕಾಗುತ್ತೆ ಚೆಂಡೆ ಬಾರಿಸುವವನು. ಅಂದ್ರೆ ಯಾವುದಕ್ಕೆ ಜಾಸ್ತಿ ಬಾರಿಸಬೇಕು ಅದರಲ್ಲಿ ಏರಿಳಿತಗಳಿವೆ ಚೆಂಡೆಯಲ್ಲಿ. ಗುಂಪು ಮತ್ತೆ ಇದು ಮಾಡ್ತಾರೆ, ಪೆಟ್ಟಿನಲ್ಲಿ ಏರಿಳಿತ ಇದೆ, ಘಾತ ಹುಸಿ ಅದೆಲ್ಲ ಕ್ಲೀನಾಗಿ ಗೊತ್ತಿರಬೇಕು. ಮತ್ತೆ ಈ ಚೆಂಡೆ ವಾದಕನು ವಾದಿಸುವುದು ಉಳಿದ ಯಾರಿಗೂ ಉಪದ್ರ ಆಗಬಾರ್ದು. ಈಗ ಭಾಗವತಿಗೆ ಪದ್ಯ ಹೇಳ್ತಿರ್ತಾನೆ, ಅದಕ್ಕೊಂದು ಕ್ರಮ ಇದೆ. ಅಂದ್ರೆ ಒಂದು ಯಕ್ಷಗಾನದ ಪದ್ಯದಕ್ಕೆ ಕ್ರಮ ಇದೆ, ಅದೇ ಕ್ರಮದಲ್ಲಿ ಹೋಗ್ಬೇಕು. ಈಗ ಭಾಗವತಿಗೆ ಮಾಡುತ್ತಿರುವಾಗ ಚೆಂಡೆಯವನಿಗೆ ಜಾಸ್ತಿ ಕೆಲಸ ಇರೋದಿಲ್ಲ, ಸ್ವಲ್ಪ ಸ್ವಲ್ಪ ಸಾಥ್ ಕೊಡೋದಷ್ಟೇ, ನಡೆ ಅಂತ ಹೇಳ್ತಾರೆ ಅದಕ್ಕೆ. ಸ್ವಲ್ಪ ಜೋರು ಬಡಿಲಿಕ್ಕಿಲ್ಲ, ಯಾಕೆಂದ್ರೆ ಭಾಗವತ ಒಂದು ಕೇಳೋದಿಲ್ಲ, ಪ್ರೇಕ್ಷಕರಿಗೆ ಕೇಳೋಲ್ಲ, ಅವನು ಭಾಗವತಿಗೆ ಮಾಡೋಕ್ಕಾಗೋಲ್ಲ. ಸೊ ಭಾಗವತನ ಕೆಲಸ ಯಾವಾಗ ಅದು ಗೊತ್ತಿರಬೇಕು. ಅದಕ್ಕೆ ಈ ಬಿಡ್ತಿಗೆ ಟೈಮಲ್ಲಿ ಬಿಡ್ತಿಗೆ, ThenkuThittu ಲ್ಲಿ ಬಿಡ್ತಿಗೆ ಅಂತ ಹೇಳ್ತಾರೆ ಆ ಥರ. ಅಂದ್ರೆ ಆ ಬಿಡ್ತಿಗೆ ಟೈಮಲ್ಲಿ ಕುಣಿತಕ್ಕೆ ಜಾಸ್ತಿ ಅವಕಾಶ ಇರುವಂತದ್ದು. ಓಕೆ, ಆವಾಗ ಚೆಂಡೆಯನ್ನು ನಾವು ಎಫೆಕ್ಟಿವ್ ಆಗಿ ಯೂಸ್ ಮಾಡಬೇಕು. ಆವಾಗ ಮಾತ್ರ ಜಾಸ್ತಿ ಜೋರು ಬಡಿಲಿಕ್ಕೆ ಇರುತ್ತೆ, ಆವಾಗ ಭಾಗವತಿಗ ಸೈಲೆಂಟ್ ಅಲ್ಲಿ ಇರ್ತಾನೆ. ಓಕೆ, ಈ ರಂಗನಡೆಯಲ್ಲಿ ನಿಮಗೆ ಗೊತ್ತಿರಬೇಕು ಭಾಗವತ ಮಾಡುವಾಗ. ಮತ್ತೆ ಶ್ರುತಿ, ಲಯ, ತಾಳ ಅದರದ್ದೆಲ್ಲ ನಾಲೆಜ್ ಇರಬೇಕು, ಇಲ್ಲಾಂದ್ರೆ ಚೆಂಡೆ ಎಫೆಕ್ಟಿವ್ ಆಗಿ ಇರೋದಿಲ್ಲ. ಅದರಿಂದ ಚೆಂಡೆ ಕಲಿಯುವಾಗ ಇದು ವೆರಿ ವೆರಿ ಇಂಪಾರ್ಟೆಂಟ್. ಲಯ ಜ್ಞಾನಗಳು, ತಾಳಜ್ಞಾನಗಳು, ಮತ್ತೆ ಒಂದಕ್ಕೊಂದು ಪೂರಕವಾಗಿ ನಡೆಯುವಂಥದ್ದು, ಇದು ಮುಖ್ಯವಾಗಿ ಚೆಂಡೆಗಾರನಿಗೆ ಇರಬೇಕಾದ ಲಕ್ಷಣಗಳು. ಮತ್ತೆ ರಂಗದಲ್ಲಿ ಸ್ವಲ್ಪ ಶಿಸ್ತಲ್ಲಿ ಇರಬೇಕು, ಏನೇನೋ ಆ ಕಡೆ ಈ ಕಡೆ ಮಾತಾಡ್ಕೊಂಡಿರುವಂಥದ್ದು, ರಂಗಕ್ಕೆ ಉಪದ್ರಕಾರಿಯಾಗಿ ಬಿಹೇವಿಯರ್ ಮಾಡಬಾರ್ದು. ಯಾಕೆಂದ್ರೆ ಅದೊಂದು ರಂಗಸ್ಥಳ ಅಂದ್ರೆ ಒಂದು ಟಿವಿ ಸ್ಕ್ರೀನ್ ಇದ್ದಾಗೆ, ಅಲ್ಲಿ ಏನೇ ಕಂಡ್ರು ನಮ್ಗೆ ಕಣ್ಣಿಗೆ ಕಾಣುತ್ತೆ. ಕೆಲವು ಸಲ ಏನಂತಾರೆ, ಹಿಮ್ಮೇಳದವರು ಮಾತಾಡ್ಕೊಳ್ಳೋದು, ನಗುವುದು, ಅಶಿಸ್ತನ್ನು ವ್ಯಕ್ತಪಡಿಸುವಂಥದ್ದು, ಆ ಥರ ಎಲ್ಲ ಹಿಮ್ಮೇಳದವರು ಮಾಡಬಾರ್ದು. ಆದಷ್ಟು ಆ ರಂಗ ಚೌಕಟ್ಟಿನ ಡ್ರೆಸ್ಗಳಾಗಲಿ, ಅಂದರೆ ವೇಷಭೂಷಣಗಳಾಗಲಿ ಅಥವಾ ನಡತೆ ಆಗಲಿ ಕ್ಲೀನಾಗಿ ಅಳವಡಿಸ್ಕೊಳ್ಬೇಕು ಆ ಥರ. ಇದಿಷ್ಟು ಯಕ್ಷಗಾನದ ಚೆಂಡೆಯನ ಲಕ್ಷಣಗಳು. ಅದನ್ನು ಈ ಕಲಿಕೆಯ ಹಂತದಲ್ಲಿ ಇದನ್ನು ತಲೆಯಲ್ಲಿ ನೀವು ಇಟ್ಕೋಬೇಕು. Okay, good luck.